ಶಿವಾಯ ನಮಃ. ಎಲ್ಲರೂ ನನ್ನ ಹತ್ರ ಬಂದು ಒಂದು ವಿಷಯ ಕೇಳಿದರು, ಅಮ್ಮ ಇದು ನೀವು ವಿಡಿಯೋ ಹಾಕಿ ಅಮ್ಮ, ತುಂಬ ಒಳ್ಳೆಯದು ಅಂತ. ಈಗ ಮದುವೆ ಆಗಿ ಮಗುನ ಹೆತ್ತಿ ಬೆಳೆಸಿ ಸ್ವಲ್ಪ ವರ್ಷ ಕಾಲ ಆದ ಮೇಲೆ ಗಂಡ ತೀರ್ಕೊಂಡ್ರು, ಅವ್ರ ಮುಖ ನೋಡೋಕ್ಕೆ ಬೇಜಾರಾಗ್ತಾ ಇದೆ, ಯಾವ ಒಳ್ಳೆ ಕಾರ್ಯನೂ ಕರೀತಾ ಇಲ್ಲ. ಆ ಥರ ಕರೆಯುವಾಗ ಅವ್ರ ಮುಖದಲ್ಲಿ ಕಲೆ ಇರಲ್ಲ ಅಂತ ಹೇಳ್ತಾ ಇದ್ದಾರೆ. ಯಾವಾಗ ಒಂದು ಹೆಣ್ಣು ಹುಡುಗಿ ತಾಳಿ ಕಟ್ಟಿ ಒಂದು ಮಗುನ ಎತ್ತಾರೋ ಅವರು ಬಂದು ನಿತ್ಯ ಸುಮಂಗಲಿ, ಸುಮಂಗಲಿ ನಿತ್ಯ ಸುಮಂಗ ಸುಮಂಗಲಿಯಾಗಿ ಇರ್ತಾರೆ. ಅವ್ರ ಗಂಡ ತೀರ್ಕೊಂಡ ಮೇಲೆ ಅವರು ನಿತ್ಯ ಸುಮಂಗಲಿನೇ, ಯಾವಾಗಲೂ ಅವರು ನಿತ್ಯ ಸುಮಂಗಲಿ. ಆ ಥರ ತಾವು ಹೆಂಗೆ ನೋಡ್ತೀರೋ ಆ ಥರ ನಿಮ್ಮ ಮನಸ್ಸಿಗೆ ಆ ಭಾವನೆ ಅನಿಸುತ್ತೆ. ಅವ್ರನ್ನ ನಿತ್ಯ ಸುಮಂಗಲಿಯಾಗಿ ನೋಡಿ ತುಂಬ ಒಳ್ಳೆಯದು. ಇನ್ನೊಂದು ಬಂದು ಗಂಡ ಚೆನ್ನಾಗಿ ಇದ್ದರು, ನನ್ನ ಹತ್ರ ಸಂತೋಷವಾಗಿದ್ದರು, ಈಗಂತೂ ನನ್ನ ಮುಖ ನೋಡಿದರೆ ಏನೂ ಮಾತಾಡಲ್ಲ, ಹಾಗೆ ಹೋಗ್ಬಿಡ್ತಾರೆ. ನನ್ನ ಫ್ರೆಂಡ್ಶಿಪ್ ಮೂಲಕದಿಂದನೂ ಅಷ್ಟೇ ತುಂಬ ನನಗೆ ಬಂದು ನೀನು ಚೆನ್ನಾಗಿದ್ಯಾ, ನಿಮ್ಮ ಮುಖ ನೋಡ್ಕೊಂಡು ಹೋದರೆ ಒಳ್ಳೆ ಕಾರ್ಯಗಳು ಸಿದ್ಧಿಯಾಗುತ್ತೆ ಅಂತ ಹೇಳೋರು. ಈಗ ನೋಡಿದರೆ ಅವರು ನೀನಾ ಆಮೇಲೆ ಬಾ ಅಂತಾರೆ. ಆ ಥರ ತುಂಬ ಅವಾಯ್ಡ್ ಮಾಡ್ತಾರೆ. ಅದಕ್ಕೆ ತಾವು ಈ ಒಂದು ವಸಿಯ ಮೈ ನೀವು ಮಾಡಿ ತುಂಬ ಒಳ್ಳೆಯದು. ನಿಮ್ಮ ಮುಖ ನೋಡಿದ ತಕ್ಷಣ ಅವ್ರು ಏನು ಅನ್ನಲ್ಲ, ನಿಮ್ಮ ಮುಖದಲ್ಲಿ ಅಷ್ಟು ಒಂದು ಮಂಗಲವಾಗಿ ಇರುತ್ತೆ. ಎಣ್ಣೆ ನೀವು ಜಿಂಜ್ಲಿ ಆಯಿಲ್ ಯೂಸ್ ಮಾಡ್ಬೋದು, ಇಲ್ಲಾಂದರೆ ಕೆಮಿಕಲ್ ಇಲ್ಲದೆ ಎಣ್ಣೆ ಯೂಸ್ ಮಾಡಿ, ತುಂಬ ಒಳ್ಳೆಯದು. ಈ ಥರ ಎಣ್ಣೆ ಹಾಕಿ, ನಮ್ಮ ಹತ್ರ ಸ್ವಸ್ತಿಕ್ ದೋಷ ನಿರ್ವೃತ್ತಿ ಎಣ್ಣೆ ಇದೆ, ತಾವು ಅದು ಸಿಕ್ಕಿಲ್ಲ ಅಂದ್ರೂ ಎಳ್ಳೆಣ್ಣೆ ಹಾಕಿ ಯೂಸ್ ಮಾಡಿ. ಈ ಥರ ಫಸ್ಟು ದೀಪ ಹಚ್ಚಬೇಕು. ಮಲ್ಲಿಗೆ ಹೂವು, ಒಣಗಿರೋದು ಮಲ್ಲಿಗೆ ಹೂವು, ಅದು ಬಿಸಿಲಲ್ಲಿ ಚೆನ್ನಾಗಿ ಕಾಯಿಸ್ಬಿಡಿ, ಆವಾಗ ನಿಮಗೆ ಒಣಗೋಗುತ್ತಲ್ವ, ಅದು ಎತ್ ಇಟ್ಟಿರಿ. ಆಮೇಲೆ ಬೇವಿನ ಎಲೆ, ಬೇವಿನ ಎಲೆ ಆದ ಮೇಲೆ ವಿಲಿದ ಎಲೆ, ವಿಲಿದ ಎಲೆ ಈ ಥರ ಚಿಕ್ಕ ಚಿಕ್ಕ ಪೀಸಾಗಿ ತಾವು ಡ್ರೈ ಮಾಡ್ಕೋಬೇಕು. ಎಲ್ಲ ಎಲೆನೂ ಡ್ರೈ ಮಾಡ್ಕೊಳ್ಳಿ. ಎಲ್ರಿಗೂ ಗೊತ್ತು ವಸಂಬು ಎಷ್ಟು ವಸಿಯ ಅಂತ. ಪೂಜೆಯ ಅಂಗಡಿಯಲ್ಲಿ ಕೇಳಿದರೆ ಕೊಡ್ತಾರೆ ವಸಂಬು. ಈ ವಸಂಬು ಬಂದು ತುಂಬ ಒಳ್ಳೆಯದು ವಸಿಯ. ಆಮೇಲೆ ಪಚ್ಚೆ ಕರ್ಪೂರ ಎತ್ತಿಟ್ಕೊಳ್ಳಿ. ಈ ಥರ ದೀಪ ಹಚ್ಚಿ ಪ್ರಾರ್ಥನೆ ಮಾಡುವುದು. ನಿಮಗೆ ಮಂತ್ರವನ್ನು ಹೇಳಬೇಕು. ಸಿತ್ತ ಮೂಲಿಕ ವಸಿ ವಸಿ ಯಾಮಿ, ಈ ಮೂಲಿಕ ವಸಿಯ ಮೈ ನಾನು ಮಾಡ್ತಾ ಇದ್ದೀನಿ, ನನಗೆ ಧರ್ಮ ಕಾರ್ಯಕ್ಕೋಸ್ಕರ ನಾನು ಉಪಯೋಗ ಮಾಡ್ತೀನಿ, ನನಗೆ ಒಳ್ಳೆ ಶಕ್ತಿ ಬೇಕು. ಈ ವಸಿಯ ಎಲ್ಲೋ ನಾನು ಇದು ಇಟ್ಕೊಂಡು ಹೋದ್ರೂ ನನಗೆ ಒಳ್ಳೆ ವಾಕ್ಯ ಸಿಗಬೇಕು, ಆ ಟೈಮಲ್ಲಿ ನನಗೆ ವಾಕ್ಯ ಸಿಗಬೇಕು, ನನ್ನ ಮುಖ ನೋಡಿದ ತಕ್ಷಣ ಅವರಿಗೆ ಏನು ತಪ್ಪಾಗೆ ಅನ್ನಬಾರ್ದು, ಎಲ್ಲನೂ ಸೇರಿ ಅಂತ ಹೇಳಬೇಕು ಅಂತ ಪ್ರಾರ್ಥನೆ ಮಾಡಬೇಕು. ಪ್ರಾರ್ಥನೆ ಮಾಡಿ ಧರ್ಮ ಕಾರ್ಯಕ್ಕೋಸ್ಕರ ಮಾತ್ರ ನಾನು ಈ ಮೂಲಿಕೆನ ನಾನು ಉಪಯೋಗ ಮಾಡ್ತೀನಿ ಅಂತ ನೀವು ಮೂಲಿಕೆ ವಸಿಯಮೈ ನೀವೇ ಮಾಡ್ಬೋದು. ಅದಕ್ಕೆ ಫಸ್ಟು ನೀವು ದೀಪ ಹಚ್ಚಿ ಫಸ್ಟ್ ಏನು ಮಾಡಬೇಕು, ಹೂವು, ಮಲ್ಲಿಗೆ ಹೂವು ಅದರಲ್ಲಿ ಹಾಕಿ ಸಿತ್ತ ಮೂಲಿಕ ವಸಿ ವಸಿಯಾಮಿ ಓಂ ನಮಃ ಶಿವಾಯ ಅಂತ ಹೇಳಿ ಈ ಥರ ಎಲ್ಲವನ್ನು ಹಾಕಬೇಕು. ಒಂದೊಂದಾಗಿ ಹಾಕಿ ಒಂದೊಂದಾಗಿ ಹಾಕಿ ಪ್ರಾರ್ಥನೆ ಮಾಡ್ತಾನೆ ಇರಬೇಕು. ಆಮೇಲೆ ವಸಂಬು ಬಂದು ಪುಡಿ ಪುಡಿಯಾಗಿ ಮಾಡಿ ಪುಡಿ ಪುಡಿಯಾಗಿ ಮಾಡಿ ಇಟ್ಕೊಳ್ಳಿ. ಆಮೇಲೆ ವಿಭೂತಿ ಸ್ವಲ್ಪ ಹಾಕಿ ಕರ್ಪೂರ ಅದ್ಮೇಲೆ ಹಚ್ಚಿದರೆ ನಿಮಗೆ ಬಂದು ಭಸ್ಮ ಆಗಬೇಕದು ಪೂರ್ತಿ. ಈ ಥರ ನೋಡಿ ಭಸ್ಮ ಆಗುತ್ತೆ. ಆ ದೀಪದಲ್ಲಿ ಎಣ್ಣೆ ಇರುತ್ತೆ, ಮೂಲಿಗೆ ಇರುತ್ತೆ. ಈ ಭಸ್ಮ ಆಗೋವರೆಗೂ ನೀವು ಆ ವಾಕ್ಯ ಹೇಳ್ತಾನೆ ಇರಬೇಕು. ಸಿತ್ತಮೂಲಿಕ ಹಸಿವಸಿಯಾಮಿ. ಈ ವಸಂಬು ಕಡ್ಡಿ ಸ್ವಲ್ಪ ಅದರಲ್ಲೇ ಚೆನ್ನಾಗಿ ಭಸ್ಮ ಆದರೆ ಪುಡಿ ಪುಡಿ ಆಗಿಬಿಡುತ್ತೆ. ಒಂದು ಚಿಕ್ಕ ಡಬ್ಬಿ ಎತ್ಕೊಳ್ಳಿ. ಈ ಥರ ತಾವು ಎತ್ತಿಟ್ಕೊಂಡು ಎಲ್ಲಾದರೂ ಹೋಗ್ಬೇಕಂದ್ರೆ ಹಣೆಯಲ್ಲಿ ಇಟ್ಕೊಂಡು ಹೋಗಬೇಕು. ಐಬ್ರೋ ಒಬ್ಬೊಬ್ರು ಏನು ಮಾಡ್ತಾರೆ, ಎಲ್ರಿಗೂ ಗೊತ್ತಾಗ್ಬಿಡುತ್ತೆ ಅಂತ ಐಬ್ರೋನಲ್ಲಿ, ತಲೆಯಲ್ಲಿ, ಕೂದಲಲ್ಲಿ ಕೂದಲಲ್ಲಿ ಇಟ್ಕೊತಾರೆ. ಆಮೇಲೆ ಕಾಲು ಒಳಗಡೆ ಇಟ್ಕೊತಾರೆ, ಯಾರಿಗೂ ಗೊತ್ತಾಗಬಾರ್ದು ಅಂತ. ಆ ಥರ ಇಲ್ಲದೆ ತಾವು ಹಣೆಯಲ್ಲಿ ಇಟ್ಕೊಳ್ಳಿ, ತುಂಬ ಒಳ್ಳೆಯದು. ಆ ಚೆನ್ನಾಗಿ ಕರ್ಪೂರ ಹಚ್ಚಿದ ತಕ್ಷಣ ಚೆನ್ನಾಗಿ ಭಸ್ಮ ಆಗುತ್ತೆ. ಅದು ಭಸ್ಮ ಹಾಕಿದ ಮೇಲೆ ಅದು ನೀವು ಆರು ತಿಂಗಳು ಇಟ್ಕೊಂಡು ವಸಿಯ ಅದು ಯಾವಾಗ ಪ್ರತಿ ಶುಕ್ರವಾರ ಅದಕ್ಕೆ ಒಂದು ಮಂತ್ರವನ್ನು ಹೇಳಿ ಪ್ರಾರ್ಥನೆ ಮಾಡಿ ಇಟ್ಕೊಳ್ಳಿ, ತುಂಬ ಒಳ್ಳೆಯದು. ಈ ಥರ ಮಾಡ್ತಾ ಮಾಡ್ತಾ ನಿಮಗೆ ಬಂದು ಒಳ್ಳೆ ಕಾರ್ಯಗಳು ಹೋಗುವಾಗ ಆಗಲಿ, ನಿಮಗೆ ಆಚೆ ಹೋಗ್ತಾ ಇರ್ತೀರ, ನಿಮಗೆ ಏನಾದರೂ ಒಂದು ಮನಸ್ಸು ಬೇಜಾರಾಗುತ್ತೆ, ಇಲ್ಲ ನನ್ನ ಮುಖ ನೋಡಿದರೆ ಅವ್ರಿಗೆ ಇಷ್ಟ ಇಲ್ಲ ಅಂತ ಆ ಥರ ಮಾತುಕತೆನೂ ಇಲ್ಲ. ಅಷ್ಟೊಂದು ವಸಿಯಮೈ ಇದು, ಋಷಿಗಳು ಏರಿರುವ ವಸಿಯಮೈ. ತಾವು ಮಾಡಿ ಇಟ್ಕೊಳ್ಳಿ, ತುಂಬ ಒಳ್ಳೆಯದು. ಶಿವಾಯ ನಮಃ. ಎಲ್ಲರೂ ಚೆನ್ನಾಗಿರಬೇಕು. ಗುರುವೇ ಶರಣ.